Hi, hello, ನಮಸ್ಕಾರ, welcome or welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಬಂದುಬಿಟ್ಟು ವೆಯ್ಟ್ ಲಾಸ್ ಅಥವಾ ಡಯಟಲ್ಲಿ ಇರೋರು ಅಥವಾ ಹೆಲ್ದಿಯಾಗಿ ತಿನ್ನೋರು ಚಪಾತಿ ತಿಂದು ತಿಂದು ಬೋರ್ ಆಗಿದ್ದರೆ ಇವತ್ತು ನಾವು ತೋರಿಸುವಂತಹ ಒಂದು ಹೆಲ್ದಿ ಹೈ ಪ್ರೋಟೀನ್ ಚಪಾತಿನ ಮಾಡ್ಕೊತೀನಿ. ಸಕ್ಕತ್ತಾಗಿರುತ್ತೆ, ಮಸ್ತಾಗಿರುತ್ತೆ. ಆ್ಯಂಡ್ ಅದನ್ನು ನಮ್ಮಮ್ಮ ತೋರಿಸ್ಕೊಡ್ತಾರೆ. ಪಟ್ಪಟ ಅಂತ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಆ್ಯಂಡ್ ವಿಡಿಯೋ ಕೊನೆವರೆಗೂ ನೋಡೋದನ್ನ ಮರಿಬೇಡಿ. ಆ್ಯಂಡ್ ಅದ್ರ ಜೊತೆ ಪನ್ನೀರ್ ಬಟರ್ ಮಸಾಲ, ಈ ಒಂದು ಬೆಣ್ಣೆನ ನನ್ನ ಕೊಲೀಗ್ ಕೊಟ್ಟಿದ್ದು. ಅವ್ರ ಮನೆಯಲ್ಲಿ ಎಮ್ಮೆ ಕಟ್ಟಿದಾರಂತೆ, ಎಮ್ಮೆ ಬೆಣ್ಣೆದು. ಆ್ಯಂಡ್ ಒಳ್ಳೆ ಸ್ಮೆಲ್ ಇದೆ, ಫ್ರೆಶ್ ಬೆಣ್ಣೆ. ನೆನ್ನೆನ ತಗೊಂಬಂದಿದ್ದೀನಿ ಅಂತಂದು ಹೇಳಿದ್ದು, ಬೆಣ್ಣೆ ನೆನ್ನೆ ತಕ್ಕೊಂಡು ಬಂದಿದ್ದಂತೆ. ಅದಕ್ಕೋಸ್ಕರ ಪನ್ನೀರ್ ಬಟರ್ ಮಸಾಲಾನು ಕೂಡ ಬೆಣ್ಣೆ, ಒಳ್ಳೆ ಬೆಣ್ಣೆ ಇದೆ ಅಂತ ಪನ್ನೀರ್ ಬಟರ್ ಮಸಾಲ. ಆ್ಯಂಡ್ ಅವ್ರಿಗೂ ಒಂದು ಸ್ವಲ್ಪ ಬಾಕ್ಸಲ್ಲಿ ತೊಗೊಂಡು ಹೋಗ್ಬೋದು, ಬ್ಯಾಚುಲರ್ ಅಂದರೆ ಒಬ್ಬರೇ ಇದ್ದಾರೆ, ಆ ಒಂದು ರೀಸನ್ಗೆ ಅವ್ರಿಗೂ ಒಂದು ಸ್ವಲ್ಪ ಅಮ್ಮ ಮಾಡಿರೋ ಒಂದು ಸ್ಪೆಷಲ್ ಚಪಾತಿ ಜೊತೆ ಪನ್ನೀರ್ ಬಟರ್ ಮಸಾಲ ಕೊಡ್ಬೋದು ಅಂತಂದು ಅಮ್ಮ ಬಟರ್ ಮಸಾಲ ಮಾಡ್ತೀನಿ ಅಂತ ಹೇಳಿದ್ರು. ಅದು ಕೂಡ ಒಂದಾಗಿರುತ್ತೆ. ಈಗ ಅದಕ್ಕೆ ಏನೇನು ಬೇಕು ಅಂತಂದು ತೋರಿಸ್ಕೊಡ್ತೀನಿ ಬನ್ನಿ. ಮಮ್ಮಿ ಬೆಣ್ಣೆ, ಒಳ್ಳೆ ಬೆಣ್ಣೆ ಇದೆ ಇದರಲ್ಲೀಗ ನಮ್ಮಮ್ಮ ರೆಡಿ ಮಾಡ್ಕೊಂಡಿರೋ. ಏನೇನು ರೆಡಿ ಮಾಡ್ಕೊಂಡಿದ್ಯಾ ಮಮ್ಮಿ? ಏನೇನು ಬೇಕು ಈ ಒಂದು ಚಪಾತಿ ಹಾಗೆ ಪನ್ನೀರ್ ಬಟರ್ ಮಸಾಲ ಮಾಡೋಕ್ಕೆ? ಇಲ್ಲಿ ಸ್ಪೆಷಲ್ ಬೆಣ್ಣೆ ಇದೆ, ಎಮ್ಮೆ ಬೆಣ್ಣೆ.
ಎಲ್ಲ ಇದೆ ತೋರ್ಸು.
ಆ್ಯಂಡ್ ಏನೇನು ಬೇಕು ಅಂತ ನಮ್ಮಮ್ಮ ಇಲ್ಲೆಲ್ಲ ರೆಡಿ ಮಾಡಿದ್ದಾರೆ.
ಅಲ್ಲಿ ಇಟ್ಟೀನಿ ಎಲ್ಲ.
ಈ ಒಂದು ಚಪಾತಿನ ಮಾಡೋಕ್ಕೆ ಒಬ್ವಿಯಸ್ಲಿ ಗೋಧಿ ಹಿಟ್ಟು ನಾವು ತೊಗೊಂಡಿದ್ದೀವಿ. ಗೋಧಿ ಹಿಟ್ಟು ಹಾಗೆ ಮೊಳಕೆ ಬಂದಿರೋ ಹೆಸರು ಕಾಳು ಜೊತೆಗೆ ಶುಂಠಿ ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಪಾತಿ ಹಿಟ್ಟು. ಆ ಚಪಾತಿ ಹಿಟ್ಟಿಗೆ ಕಲಸೋಕ್ಕೆ ಕ್ಯಾರೆಟ್, ಹಸಿಮೆಣಸಿನ್ಕಾಯಿ, ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಪನ್ನೀರ್ ಬಟರ್ ಮಸಾಲ ಮಾಡೋಕ್ಕೆ ಪನ್ನೀರ್ ಕಟ್ ಮಾಡ್ಕೊಟ್ಟಿದ್ದೀನಿ ನಾನು. ಇಲ್ಲಿ ಎರಡು ಎರಡು ಮೂರು ಟೊಮೆಟೊ ಮಮ್ಮಿ, ಮೂರು ಟೊಮೆಟೊ ಹಾಗೆ ಒಂದು ಈರುಳ್ಳಿನ ತೊಗೊಂಡಿದ್ದಾರೆ ಪನ್ನೀರ್ ಬಟರ್ ಮಸಾಲ ಮಾಡೋಕ್ಕೆ.
ಮೂರು
ಆ್ಯಂಡ್ ಜೊತೆಗೆ ಚಕ್ಕೆ, ಮೂರು ಲವಂಗ ಅಷ್ಟೇ, ಮತ್ತು ಇನ್ನೊಂದೇನೋ ಹಾಂ ಎರಡು ಏಲಕ್ಕಿ ತೊಗೊಂಡಿದ್ದಾರೆ. ಆ್ಯಂಡ್ ಇದನ್ನು ಮೂಲಂಗಿ ಫ್ರೈ ಮಾಡ್ತೀನಿ ಅಂತ ಮೂಲಂಗಿನ ಕಟ್ ಮಾಡ್ಕೊಂಡಿದ್ದಾರೆ. ಈಗ ನೆಕ್ಸ್ಟ್ ಪ್ರಾಸೆಸ್ನ ನಮ್ಮಮ್ಮ ಹೇಳ್ತಾರೆ. Ready mummy?
Ready ready ರೆಡಿ.
ನಾವು ಮಾಡ್ತಾ ಇರೋ ಒಂದು ಆ್ಯಂಡ್ ಪಲಾವ್ ಎಲೆ ಪನ್ನೀರ್ ಬಟರ್ ಮಸಾಲ ಮಾಡೋಕ್ಕೆ ಇದು ಮೇನು, ಒಳ್ಳೆ ಘಮ ಇದಂತೂ. ಆ್ಯಂಡ್ ನನ್ನ ಕೊಲಿಗ್ ಕೊಟ್ಟಿರುವಂಥ ಸ್ಪೆಷಲ್ ಬೆಣ್ಣೆ ಟೇಸ್ಟ್ ಮಾಡಿ ಇಷ್ಟ ಆದರೆ ಮತ್ತೆ ಕೊಡ್ತೀನಿ ಅಂತ ಅಂದು ಅವ್ರಿಗೆ ಕೊಟ್ಟಿರೋದು. ಟೇಸ್ಟ್ ಮಾಡಿ ಇವತ್ತು ಅದರಿಂದನೇ ಅವ್ರಿಗೆ ಬಟರ್ ಮಸಾಲ ಮಾಡಿಕೊಟ್ಟು ಅವ್ರಿಗೇನೆ ಕೊಡ್ತೀನಿ.
ಒಟ್ಟು ಬೆಣ್ಣೆ ಕೊಡ.
ಹೌದು. ಆ್ಯಂಡ್ ಈಗ ಇವಿಷ್ಟು ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್, ಸಾಮಗ್ರಿಗಳು ಆ್ಯಂಡ್ ಪದಾರ್ಥಗಳು. ಸ್ಟಾರ್ಟ್ ಮಾಡೋಣ ಸ್ಟಾರ್ಟ್ ಮಾಡೋಣ ಓಕೆ, ಬನ್ನಿ.
ಹ್ಞೂ, ನಮ್ಮ
ಮೊದಲಿಗೆ ಏನು ಮಾಡ್ಬೇಕು ಮಮ್ಮಿ?
ಕಾಳು
ಈ ಕಾಳನ್ನ ಈ ಕಾಳನ್ನ ಹಾಕೋಬೇಕು.
ಹಾಕಿ
ಏನು ಹಾಕೋಬೇಕು?
ಹ್ಞೂ
ಪೇಸ್ಟ್ ಮಾಡ್ಕೋಬೇಕಾ? ತರಿ ತರಿನಾ ಅಥವಾ
ಮಿಕ್ಸಿಗೆ ತರಿ ತರಿ ಅಷ್ಟು.
ತರಿ ತರಿಯಾಗಿ ರುಬ್ಕೋಬೇಕು. ಹೆಸರು ಕಾಳು ಮೊಳಕೆ ಬಂದಿರೋ ಕಾಳಿಲ್ಲ ನಿಮ್ಮ ಹತ್ರ ಇಲ್ಲ ಅಂದರೆ ನೆನೆಸಿರುವಂಥ ಹೆಸರು ಕಾಳು ಕೂಡ ತಗೋಬೋದು.
ನನ್ನ ಮಗಳು ಮೊಳಕೆ ಕಟ್ಟ.
ಅದರಿಂದ ನಾವು ಇನ್ನೊಂದು ಸ್ವಲ್ಪ ಪ್ರೋಟೀನ್ ಜಾಸ್ತಿಯಾಗಿ ಬರುತ್ತೆ ನಮಗೆ ಸಿಗುತ್ತೆ ಅಂತ ಒಂದು ಕಾರಣಕ್ಕೆ ಮಾಡಿದ್ದು.
ಇವನ್ನೆಲ್ಲ ಸೇರಿಸಿ
ಘಾಟ ಹೆಸರು ಕಾಳು ಸಾರಿ ಹೆಸರು ಕಾಳು ರುಬ್ಕೊಂಡಾದ್ಮೇಲೆ ಅದರಲ್ಲೇ ನಾವೇನು ಕಟ್ ಮಾಡ್ಕೊಂಡಿರೋ ಕ್ಯಾರೆಟ್, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಕೂಡ ರುಬ್ಕೋಬೇಕು. ಜೊತೆಗೆ ಸ್ವಲ್ಪ
ಕೊತ್ತಂಬರಿ.
ಕೊತ್ತಂಬರಿ ಸೊಪ್ಪು. ಹೆಸರು ಕಾಳು ಅಥವಾ ಗ್ರೀನ್ ಗ್ರಾಮ್ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ನಮ್ಮ ವೆಜಿಟೇರಿಯನ್ಸ್ ಆಗಿರೋರಿಗೆ ತುಂಬಾ ಜಾಸ್ತಿ ಹೈ ಪ್ರೋಟೀನ್ ಅಂತಲೇ ಹೇಳ್ಬೋದು. ಜಾಸ್ತಿ ಪ್ರೋಟೀನ್ ಇರುವಂತಹ ಒಂದು ಧಾನ್ಯ ಗ್ರೀನ್ ಗ್ರಾಮ್. ಘಾಟ ಆಯಿತು ಹೆಸರು ಕಾಳು. ಅಂಡು ಮೊಳಕೆ ಬಂದು ಮೊಳಕೆ ಬಂದಿರೋ ಕಾಳು ಅಂದ್ಬಿಟ್ರೆ ಇನ್ನೂ ರಿಚ್ ಇನ್ ಪ್ರೋಟೀನ್ ಆ ಒಂದು ಕಾಳು. ಯಾವುದೇ ಒಂದು ಕಾಳು ಧಾನ್ಯ ಆದರೆ ಮೊಳಕೆ ಬಂದಿದ್ರೆ ತುಂಬಾ ಹೈ ಪ್ರೋಟೀನ್ ಆಗಿರುತ್ತೆ ಆ್ಯಂಡ್ ಹೈ ಫೈಬರಿಂದ ಕೂಡಿರುತ್ತೆ. ಈ ಥರ ಒಂದು ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಗೋಧಿ ಹಿಟ್ಟನ್ನ ಸೇರಿಸ್ತಾ ಇದ್ದಾರೆ ನಮ್ಮಮ್ಮ. ನಾವು ಒಂದು ಎರಡು ಬೌಲಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀವಿ. ಇದಕ್ಕೆ ನಾರ್ಮಲ್ ಉಪ್ಪು ಹಾಕಿ ಚಪಾತಿ ಹಿಟ್ಟು ಹೇಗೆ ನಾದ್ಕೊಳ್ತೀವೋ ಆ ರೀತಿ ನಾದ್ಕೊಳ್ಳೋದು ಅಷ್ಟೇ.
ಹ್ಞೂ ಅಷ್ಟು.
ತುಂಬ ರುಚಿಯಾಗಿರುತ್ತೆ ಈ ಒಂದು ಚಪಾತಿ ಮಾತ್ರ. ನೀವು ಬೇಕಾದರೆ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಕೂಡ ಸೇರಿಸ್ಕೋಬೋದು, ಮಿಕ್ಸಿ ಮಾಡ್ಕೊಂಡಿಲ್ಲ ಅಂದರೆ ಅಲ್ಲ ಮಮ್ಮಿ? ಆಗ ಸ್ವಲ್ಪ ತಾಳಿಪೆಟ್ಟು ಫೀಲಿಂಗ್ ಬರುತ್ತೆ, ಈ ಥರ ಚಪಾತಿ ತಿನ್ನೋ ಫೀಲಿಂಗ್ ಬರಲ್ಲ.
ಹಾಕ್ಕೋಬೋದು ಉದ್ದ ಅಷ್ಟೆ.
ಬಟ್ ಈ ಥರನೇ ಮಾಡ್ಕೊಳ್ಳಿ, ನಿಮಗೆ ಈರುಳ್ಳಿ ಅಡ್ಡ ಅಡ್ಡ ಬರಲ್ಲ ಬಾಯಲ್ಲಿ ತಿಂತ.
ನನ್ನ ಮಗಳು ಪನ್ನೀರಿಗೆ ಸರಿ ಹೋಗತ್ತೆ. ಈರುಳ್ಳಿ ಹಾಕ್ಬಿಟ್ರೆ ಈಗ ಅದು ತಾಲಿಪೆಟ್ಟಾದಂಗೆ ಆಗುತ್ತೆ.
ಹೌದು, ಹ್ಞೂ ಚೆನ್ನಾಗಿ ನಾದ್ಕೊಳ್ಳಿ. ಮದುವೆ ಆಗೋ ಹೊಸದ್ರಲ್ಲಿ ನಮ್ಮಮ್ಮಂಗೆ ಅಡುಗೆನೇ ಮಾಡೋಕ್ಕೆ ಬರ್ತಿರ್ಲಿಲ್ಲಂತೆ. ನಿಮಗೆ ಅಡುಗೆ ಪಾಠವನ್ನು ಹೇಳ್ಕೊಟ್ಟವರು ಯಾರು ಮಮ್ಮಿ?
ನಮ್ಮ ಅಕ್ಕ
ಶೋಭದಡಮ್ಮ.
ಅಲ್ಲ, ಅನ್ನಕ್ಕ ಶೋಭಾ ದೊಡ್ಡಮ್ಮ ಅಲ್ಲಿ ಬೇರೆ ಕಡೆಗೆ, ಇಲ್ಲಿ ಗಂಡನ ಮನೆಗೆ ಅನ್ನಕ್ಕ.
ಅನ್ನಕ್ ದೊಡ್ಡಮ್ಮ ನಮ್ಮ ಫಸ್ಟ್ ಹಡಗ್ಲಿ ವಂಶದ ಹಿರಿ ಸೊಸೈ ಅನ್ನಕ್ ದೊಡ್ಡಮ್ಮ ಹೇಳ್ಕೊಟ್ಟಿದ್ದು.
ರೊಟ್ಟಿ ಸುಡಕ್ಕೆ ಮೊದಲಿಗೆ ರೊಟ್ಟಿ ಸುಡಕ್ಕೆ ಬಿಡ್ತಿದ್ವಿ.
ಹಾಂ, ರೊಟ್ಟಿ ಕಲ್ತಾ ಫಸ್ಟ್?
ರೊಟ್ಟಿ ಕಲ್ತು ಮೊದಲು.
ಹಾಂ,
ಒಂದೊಂದು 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 ಅಕ್ಕಿ ನೋಡಿ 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 ಕಲ್ತು.
ದೊಡ್ಡಮ್ಮ ಮಾಡೋದು ನೋಡೇ ಕಲ್ತ್ಕೊಂಡೆ.
ಹ್ಞೂ.
ನೈಸ್. ಮತ್ತೆ
ಜಾಸ್ತಿ ಮಾಡಿರೋದು ಬಟ್ಟೆ ಮೊಸ್ರು.
ಓ ಹಾಗೆ ಸ್ಟಾರ್ಟಿಂಗ್ ಹೋದಾಗ ಅಡುಗೆ ಬರ್ತಿಲ್ಲ ಅಂತಂದು ಬಟ್ಟೆ ಪಾತ್ರೆ ಮಾಡ್ತಿದ್ದ.
ಅದೇ ಶಾಂತ ನಂದು ಅದೇ ಕೆಲಸ.
ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದಾರೆ. ಎಣ್ಣೆ ಹಾಕಿ ನಾದ್ಕೊಂಡ್ರೆ ಆಯಿತು. ಶಾಂತತೆ ನೀನು.
ಹ್ಞೂ, ಅದೇ ಕೆಲಸ. ಅಷ್ಟರೊಳಗೆ ನಮ್ಮ ಅಕ್ಕೆಲ್ಲ ಅಡುಗೆ ಮಾಡಿ ಇಟ್ಬಿಟ್ಟಿರ್ತಲ್ಲ, ನೆಲ ಒರೆಸೋದು, ಮೊಸ್ರು ತಿಕ್ಕೋದು, ಬಟ್ಟೆ ಒಗೆಯೋದು, ಸಗಣಿ ಬಳಿಯೋದು.
ಹಾಂ ಹ್ಞೂ ಓ, ಅವಾಗ ಆಕಳು ಕಟ್ಟಿದ್ರಾ?
ಎಮ್ಮೆ ಇತ್ತು ಒಂದು.
ಒಂದೇ ಇತ್ತಾ?
ನಮ್ಮಿಬ್ಬರದು ಅದೇ ಕೆಲಸ.
ಹ್ಞೂ.
ಜೊತೆ ಇಬ್ಬರು.
ನೀನು ಶಾಂತತಿ?
ಒಂದು ಸ್ವಲ್ಪ ಹೊತ್ತು ಬಿಟ್ಟಿರ್ತದ್ದು,
ಶಾಂತತಿ ಮದುವೆ ಆದಮೇಲೆ?
ಬಿಟ್ಬಿಟ್ಲು ಪಾಪ. ತೇಜ್ ಹಚ್ಕೊಂಬಿಟ್ಟದ್ಲು,
ಹ್ಞೂ.
ತೇಜ್ ಬಿಟ್ಟಿರ್ತದ್ದು.
ಈ ಥರ ಒಂದು ಚಪಾತಿ ಹಿಟ್ಟನ್ನ ನಾದ್ಕೋಬೇಕು, ಇಷ್ಟು ಸಾಫ್ಟಾಗಿ. ಆ್ಯಂಡ್ ಈಗ ಇದೊಂದು ಸ್ವಲ್ಪ ಹಿಟ್ಟು ನೆನೆಯೋಷ್ಟೊತ್ತಿಗೆ ನಾವು Paneer Butter Masala ಮಾಡೋದನ್ನ ತೋರಿಸ್ಕೊಡ್ತೀವಿ.
ನಾವು ಪನ್ನೀರ್.
ಗೋಡಂಬಿನ ಮರಿಬೇಡಿ, ಗೋಡಂಬಿನ ತಗೊಳ್ಳೋದು. ಆ್ಯಂಡ್ ಈಗ ಒಂದು ಪ್ಯಾನ್ಗೆ ಅಮ್ಮ ಬೆಣ್ಣೆ ಹಾಕ್ತಾ ಇದ್ದಾರೆ. ಮತ್ತು ನಿನ್ನ ಈ ಒಂದು ಅಡುಗೆ ಗುಣ ನಿನ್ನ ಮಗಳಿಗೆ ಯಾಕೆ ಬಂದಿಲ್ಲ ಮಮ್ಮಿ?
ಅದಕ್ಕೇನು ಕಲಿಸಿಲ್ಲ ನಾನು.
ಅದಕ್ಕೆ ಯಾಕೆ ಕಲಿಸ್ಲಿಲ್ಲ?
ಅದು ಈ ಬೇಗ ಹೊರಗೆ ಸ್ಕೂಲಿಗೆ ಸೇರಿಸ್ಬಿಟ್ಟಿವೆ.
ಒಬ್ಬ ಸಾಕಿ ನಮ್ಮಮ್ಮ ಫುಲ್ ಬಟರ್ ಮಸಾಲ ಬಟ್ರಲ್ಲೇ ಮಾಡ್ತಾ ಇದ್ದಾರೆ. ಈಗ ಒಂದೊಂದಾಗಿ ಒಂದೊಂದಾಗಿ ಏನು ಮಾಡ್ಬೇಕಂದ್ರೆ,
ಆಕೆ ಏನು ಮಾಡಿಲ್ಲ, ಸ್ಕೂಲಿಗೆ ಹೋಗ್ಬಿಡ್ತು.
ಹ್ಞೂ ಅಯ್ಯೋಯ್ಯೋ ಪಾಪ,
ಹಂಗೆ ಮತ್ತೆ ಓದಿದ್ದು ಹಂಗೆ ಹೊರಗೆ ಹೋಗ್ಬಿಡ್ತು.
ಅಯ್ಯೋಯ್ಯೋ ಹಂಗೆ ಮದುವೆ ಆಗ್ಬಿಡ್ತು ಗಂಡನ ಮನೇಲಿ.
ಹಂಗೆ ಮದುವೆ ಆತು. ಈಗ ಅವ್ರ ಅತ್ತಿನೂ ನನ್ನಂತೆ ಸಿಕ್ತಾಳ, ಅವ್ರ ಅತ್ತಿನ ಮಾಡಿಬಿಡ್ತಾಳೆ ಎಲ್ಲ.
ಹೌದು ಬಿಡು. ಈಗ ಬೆಣ್ಣೆಯಲ್ಲಿ ಈರುಳ್ಳಿ ಹಾಗೆ ನಾವು ಕಟ್ ಮಾಡ್ಕೊಂಡಿರೋ ಟೊಮೆಟೊನ ಫ್ರೈ ಮಾಡ್ಕೋಬೇಕು. ಅದಕ್ಕೆ ನಿನ್ನ ಮಗಳಿಗೆ ಏನು ಹೇಳ್ಕೊಡ್ಲಿಲ್ಲ?
ಈಗೂ ಆಕಿ ಕುಟ ಮಾಡ್ಸಕ್ಕೆ ಮನ್ಸು ಬರಲ್ಲ ನನಗೆ.
ಹ್ಞೂ ನನಗೆ ನನ್ನ ನನ್ನ ಹತ್ರ
ನೀ ಅಂದ್ರೆ ಜೊತೆಗೆ ಎಲ್ಲ ಮಾಡಿ ನೀನು ರಫ್ ಅಟ್ ನೈಸ್
ಹೌದು ರ ಹ್ಞೂ ಅವಳು ನೈಸ್ ರೋಡು, ನಾನು ರಫ್ ರೋಡು.
ರಫ್ ರೋಡ್ ಎಲ್ಲದಕ್ಕೂ ಇದೈತಿ, ಅದಕ್ಕೆ ಆಗಲ್ಲ ಸೂಕ್ಷ್ಮ ಜೀವ.
ಹೌದು. ಟೊಮೆಟೊ ಆ್ಯಡ್ ಮಾಡ್ತಾ ಇದ್ದಾರೆ. ಹೌದು.
ಎಷ್ಟು ಬೆಣ್ಣೆ ಹಾಕ್ತೀವ ಅಷ್ಟು ಚಲೋ ಇದಕ್ಕೆ.
ಬಟರ್ ಮಸಾಲಾಗೆ.
ಹ್ಞೂ, ನನ್ನ ಮಗಳ ಮೊದಲು ಮಾಡಿದ್ದಿದನ್ನು.
ನಾನೇ ಅಲ್ಲ?
ಅಯ್ಯೇ, ದೊಡ್ಡ ಮಗಳು.
ಹೌದು ಬಿಡು.
ನಿಜ ದೊಡ್ಡಾಳ ಮಾಡಿದ್ದ ಅಲ್ಲಿ ಆ ಮನ್ಯಾಗ.
ಹ್ಞೂ, ನೆನಪೈತೆ, ಜಗ್ಗಿ ಮಾಡ್ಕೊಡ್ತಿದ್ಲು.
ಹ್ಞೂ, ಬರ್ರಿ ಇದನ್ನ ಮಾಡ್ತತ್ತವಾಗ.
ಹ್ಞೂ
ಚೆನ್ನಾಗಿ ಮಾಡ್ತಾಳ, ಭಾರಿ ಟೇಸ್ಟ್ ಮಾಡ್ತಾಳ.
ಹೌದು, ಇಂಥವೇ ಮಾಡ್ತಾಳ, ಬೇರೆ ಏನು ಮಾಡಲ್ಲ.
ನಿನ್ನೆ ಫೇವ್ರೇಟ್ ಮಾಡ್ತಾಳಲ್ಲ.
ಓ, ಮತ್ತೆ ಬೆಣ್ಣೆನ ಹಾಕ್ತಾ ಇದ್ದಾರೆ. ಈಗ ಗೋಡಂಬಿನ ಆ್ಯಡ್ ಮಾಡ್ತಾ ಇದ್ದಾರೆ.
ಗೋಡ
ಇದು ಸಾಫ್ಟಾಗಿ ಫ್ರೈ ಮಾಡ್ಕೋಬೇಕು ನಾವು, ಬೆಣ್ಣೆಲೇ ಫ್ರೈ ಮಾಡಬೇಕು. Literally butter masala, butter chicken ಥರ.
ಹ್ಞೂ, ಹೊಲ್ಸಿ ಏನು ಮಾತಾಡ್ತಿದ್ದಿ?
ನಮ್ಮಮ್ಮಗೆ ಮಾತಾಡೋಕ್ಕೂ ಇಲ್ಲ.
ಏಯ್
ಅದೇನು ಹೊಲ್ಸಾ
ಅಯ್
ಏನದು? ಈಗ ಈ ಚಕ್ಕೆ ಚಕ್ಕೆ ಎರಡು ಲವಂಗ, ಒಂದು ಏಲಕ್ಕಿನ ಆ್ಯಡ್ ಮಾಡಿದ್ರು.
ಹ್ಞೂ
ಈಗ ಒಂದು ಸ್ವಲ್ಪ ಸ್ಮೂತ್ ಆದಮೇಲೆ, ಅದು ಒಂದು ಸ್ವಲ್ಪ ಬೆಂದ ಮೇಲೆ ಖಾರ ಪುಡಿನ ಆ್ಯಡ್ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಎಷ್ಟು ಸ್ಪೂನ್ ಮಮ್ಮಿ? ಒಂದೆರಡು ಸ್ಪೂನಾ? ಎರಡು ಸ್ಪೂನು, ಮೂರು ಸ್ಪೂನ್ ಹಾಕಿದ್ರು. ಆ್ಯಂಡ್ ಇದಾಗಿದೆ. ಈಗ ಇದನ್ನು ಒಂದು ಜಾರಿಗೆ ತೆಗಿಲ್ಲ, ಇಲ್ಲೇ ತೆಗಿಲ್ಲ,
ಪ್ಲೇಟಿಗೆ ತೆಗಿ.
ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದಾರೆ. ಕಟ್ ಮಾಡ್ಕೊಂಡಿರೋಂಥ ಪನ್ನೀರ್ನ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಲೈಟಾಗಿ. ನಾನಿಲ್ಲೊಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಪನ್ನೀರ್ ತೊಗೊಂಡಿದ್ದೀನಿ. ಇದಕ್ಕೇನು ಹಾಕಲ್ಲ ನಾನು, because ಈ ಒಂದು ಪ್ಯಾನಲ್ ಮಸಾಲೆ ಇದೆ ಆ್ಯಂಡ್ ಬೆಣ್ಣೆ ಕೂಡ ಇರುತ್ತಲ್ವ, ಅದು ಫ್ರೈ ಆದರೆ ಸರಿ ಹೋಗ್ಬಿಡುತ್ತೆ. ಪನ್ನೀರು ಈ ಥರ ಫ್ರೈ ಮಾಡಿಕೊಂಡೆ. ಆ್ಯಂಡ್ ಈಗ ಇದು ತಣ್ಣಗಾಗಿದೆ, ಅದನ್ನು ಈಗ ಒಂದು ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡ್ಕೋಬೇಕು. ನೀರೇನು ಹಾಕೋದು ಬೇಡ ಇದಕ್ಕೆ, because ಅದು ಟೊಮೆಟೊ ಪೇಸ್ಟ್ ಮಾಡಿಕೊಂಡ್ರೆ ಆಯಿತು, ಅದು ಸ್ವಲ್ಪ ನೀರು ಹೊಡೆದಿರುತ್ತೆ. ಆ್ಯಂಡ್ ಇದಕ್ಕೆ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ ಅಮ್ಮ. ಆ್ಯಂಡ್ ಈಗ ಇಲ್ಲಿ ಈ ಒಂದು ಪಾತ್ರೆಗೆ ಏನು ಎರಡು ಸ್ಪೂನಷ್ಟು ಮತ್ತೆ ಬೆಣ್ಣೆ ಹಾಕಿದ್ದಾರೆ. ನಮ್ಮಮ್ಮ ಪನ್ನೀರ್ ಬಟರ್ ಮಸಾಲ ತಿನ್ನಲ್ಲ, ಸೊ ಮೂಲಂಗಿ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡಿದ್ದಾರೆ. ಒಂಥರ ಫ್ರೈ ಥರ ಸಖತ್ತಾಗಿರುತ್ತೆ. ಅಂಡ್ ಈಗ ಪನ್ನೀರ್ ಫ್ರೈ ಆಗಿದೆ. ಫ್ರೈ ಮಾಡಿದ್ರೆ ಒಂದು ಸ್ವಲ್ಪ ಸ್ಮೂತ್ ಸಾಫ್ಟ್ ಆಗುತ್ತೆ, ಆ ಒಂದು ರೀಸನ್ಗೆ ಫ್ರೈ ಮಾಡ್ಕೊಳ್ತೀನಿ ನಾನು.
ಸಾಸಿವೆ ಹಾಕಮ್ಮ.
ಹೌದು
ಬೆಣ್ಣೆ.
ಎರಡು ಸ್ಪೂನಷ್ಟು ಸಾಸಿವೆ ಹಾಕಿದೆ ನಾನು. ಈ ಥರ ಒಂದು ಫೈನ್ ಪೇಸ್ಟ್ ಮಾಡ್ಕೋಬೇಕು. ನಾವೇನು ಫ್ರೈ ಮಾಡ್ಕೊಂಡಿರ್ತೀವಿ ಟೊಮೆಟೊ ಈರುಳ್ಳಿನ.
ಬೆಣ್ಣೆಗೆ ನಾನು ಸಾಸಿವೆ ಆ್ಯಡ್ ಮಾಡಿದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ನೆಕ್ಸ್ಟ್ ಸ್ಟೆಪ್ ರಾಜೇಶ್ವರಿ ಹಡಗಲಿ ಅವ್ರು ಹೇಳ್ತಾರೆ. ಹೇಳಿ ರಾಜೇಶ್ವರಿ ಅವರೇ, ನಿಮ್ಮ ಮನದಾಳದ ಮಾತು. ಇವತ್ತು ಸ್ಪೆಷಲ್ ಪ
ಎಲ್ಲ ನನ್ನ ಮಗಳೇ ಸ್ಪೆಷಲ್ ಊಟ ಇವತ್ತು.
Paneer Butter Masala ಮಾಡ್ತಾ ಇದ್ದೀರಾ?
ಫುಲ್ ಖುಷಿ.
ಹೌದು ಬಿಡು. ಸಾಸಿವೆ ಸಿಡಿದ ಮೇಲೆ ನಾವು ತಗೊಂಡಿರುವಂತಹ ಮಸಾಲೆ ಪಲಾವ್ ಎಲೆ, ಪಲಾವ್ ಎಲೆ, ಚಕ್ಕೆ, ಲವಂಗ ಹಾಗೆ ಏಲಕ್ಕಿನ ಕುಟ್ಕೊಂಡಿದ್ದಾರೆ ನಮ್ಮಮ್ಮ. ಇದನ್ನು ಆ್ಯಡ್ ಮಾಡಬೇಕೀಗ.
ಇಲ್ಲ,
ಮಸಾಲೆ ಹಾಕಿದ್ರು. ರುಬ್ಕೊಂಡಿರುವ ಟೊಮೆಟೊ ಪ್ಯೂರಿನ ಪ್ಯೂರಿನ ಇದಕ್ಕೆ ಆ್ಯಡ್ ಮಾಡಬೇಕು. ಆ ಒಂದು ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡಿ ಕೂಡ ನಾವು ಇದಕ್ಕೆ ಸೇರಿಸ್ಬೇಕಾಗತ್ತೆ. ಅಳತೆ ತಕ್ಕಂಗೆ ನೀರು ನೋಡಿ ಹಾಕಿ. ಈ ಒಂದು ಮಸಾಲೆ ಕುದಿ ಬಂದಾಗ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು. ಮಸಾಲೆ ಏನಾದರೂ ಹಾಕಬೇಕಾ ಮಮ್ಮಿ? ಜಸ್ಟ್ ಗರಂ ಮಸಾಲೆ ಅಷ್ಟೇ ಅಲ್ಲ?
ಗರಂ ಮಸಾಲ ಅಷ್ಟೆ.
ಚೂರು ಈ ಒಂದು ಇದಕ್ಕೆ ಗರಂ ಮಸಾಲ ಆ್ಯಡ್ ಮಾಡಿದ್ರೆ ಆಯಿತು. ಚಿಟಿಕೆ ಅರಿಶಿನ. ಇದು ಈಗ ಕುದೀತಾ ಇದೆ, ಚೆನ್ನಾಗಿ ಕುದಿಬೇಕು. ಈ ಥರ ಈ ಥರ ಕುದೀತಾ ಇರಬೇಕಾದ್ರೆ ನಾವು ಫ್ರೈ ಮಾಡ್ಕೊಂಡಿರೋ ಪನ್ನೀರ್ನ ಆ್ಯಡ್ ಮಾಡಬೇಕು. ಪನ್ನೀರ್ ಆ್ಯಡ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಕುದಿಸ್ಬೇಕು. ನೋಡಿ, ಈ ಥರ ಬೆಂದು ಬೆಣ್ಣೆ ಎಲ್ಲ ಬಿಟ್ಕೊಂಡಾದಮೇಲೆ ಕೊನೆಯದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಕಸೂರಿ ಮೇಥಿನ ಹಾಕಿದರೆ ನಮ್ಮ ಪನ್ನೀರ್ ಬಟರ್ ಮಸಾಲ ರೆಡಿ ಆಗುತ್ತೆ. Thank you mummy.
ತಿನ್ನಕ್ಕೆ ಒಂದ ನೀ
<laughs> Thank you. ಚಪಾತಿನ ಈ ಥರ ಉದ್ದಿದ್ರೆ ಈ ಥರ ಉಬ್ಬುತ್ತೆ. ಸಖತ್ತಾಗಿದೆ ಅಲ್ಲ ಮಮ್ಮಿ? ನಾನು ತಿನ್ನಕ್ಕೆ ಕಾಯ್ತಾ ಇದ್ದೀನಿ. ಅಂದರೆ ಈಗ ನಾನು ಬ್ಯಾಟಿಂಗ್ ಮಾಡುವ ಸಮಯ. ನಾನು ಮೊನ್ನೆ ನಾವು ಹಾಕಿದ ಅಗಸಿ ಹಿಂಡಿ ತೋರಿಸಿಲ್ಲ ಅಲ್ವಾ, ಅದನ್ನು ತೋರಿಸ್ತೇನೆ ಅದು ಹೆಂಗಾಗಿದೆ ಅಂತ. ನಾವು ಆಲ್ರೆಡಿ ಫ್ರಿಜ್ಜಲ್ಲಿ ಹಾಕಿಟ್ಟಿದ್ವಿ, ಒಂದು ನಾಲ್ಕೈದು ದಿನ ಬಿಸಿಲಲ್ಲಿಟ್ಟಿದ್ವಿ. ಈಗ ಫ್ರಿಜ್ಜಲ್ಲಿ ಹಾಕಿ ಇಟ್ಟಿದ್ದೀವಿ. ಅದು ಚಪಾತಿ ಜೊತೆ, ರೊಟ್ಟಿ ಜೊತೆ, ದೋಸೆ ಜೊತೆ, ಎಲ್ಲದ್ರ ಜೊತೆ ಕಾಂಬಿನೇಷನ್ ಅಗಸಿ ಚಟ್ನಿ. ಈ ಥರ ನೀವು ತಿಂಗಳಾನ್ಗಟ್ಟಲೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ನೋಡಿ ಹೆಂಗೆ ಕಲರ್ ಚೇಂಜ್ ಆಗಿದೆ. ನಮ್ಮಮ್ಮ ಲಟ್ಸ್ತಾ ಇದ್ದಾರೆ. Thank you mummy.
ತಿನ್ನೋ.
ನನ್ನ ಪ್ರಿಯವಾದ ಚಪಾತಿ, ಪನ್ನೀರ್ ಬಟರ್ ಮಸಾಲ, ಅಗಸಿ ಹಿಂಡಿ. Thank you so much. Thank you mummy.
ಧನ್ಯವಾದಗಳು.
<laughs> ಅಗಸಿ ಚಟ್ನಿ ಚೆನ್ನಾಗಿದೆ ಮಮ್ಮಿ.
ನಾರ್ಮಲ್ ಚಪಾತಿ ನಿಮಗೆ ಮಾಡಿಕೊಂಡು ತಿಂದು ಬೋರ್ ಆಗಿದ್ರೆ ಈ ಥರ ಒಂದು High Protein Chapathi ಮಾಡ್ಕೊಂಡು ತಿನ್ಬೋದು. Paneer Butter Masala ಹೇಳೋದೇ ಬೇಡ, ನನಗಂತೂ ಪನ್ನೀರೇ ಫೇವ್ರೇಟ್. ಈ ಥರ ಎಲ್ಲ ಮಾಡ್ಕೊಟ್ಬಿಟ್ರೆ ಫುಲ್ ಫೇವ್ರೇಟ್. ಹ್ಞೂ ಅಷ್ಟೇ, ನಾನೀಗ ತಿನ್ನಬೇಕು. ನನ್ನ ಕಾಲೇಜ್ಗೆ ಆಲ್ರೆಡಿ ಬಾಕ್ಸ್ ಪ್ಯಾಕ್ ಮಾಡಿದ್ದೀನಿ, ಆಫೀಸ್ಗೆ ಹೋಗಬೇಕು. ಆ್ಯಂಡ್ ಅಷ್ಟೇ ಇವತ್ತಿನ ವೀಡಿಯೋ ಆಗಿತ್ತು, the high protein chapathi with paneer butter masala. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Until then, bye, take care.